ಪ್ರಾಚೀನ ಭಾರತದ ಮಹರ್ಷಿಗಳು ಮಾಲಿಕೆಯಡಿ ಇಂದು ನಾವು ಜೈಗೀಷವ್ಯ ಮಹರ್ಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಜೈಗೀಷವ್ಯರು ಪುರಾಣ ಪ್ರಸಿದ್ಧರಾದ ಋಷಿಗಳು. ಹಲವು ಕಡೆಗಳಲ್ಲಿ ಇವರ ಬಗ್ಗೆ ವರ್ಣಿತವಾಗಿರುವ ಮಹಿಮೆಗಳನ್ನು ಕಾಣ್ತೇವೆ. ಸೋಮನನ್ನು ವೃದ್ಧಿಗೊಳಿಸುವ ಸಲುವಾಗಿ ಮಹಾತ್ಮರಾದ ಸೋಮಪರೆಂಬ ಪಿತೃಗಳು ಸೃಷ್ಟಿಸಲ್ಪಡ್ತಾರೆ. ಇವರೆಲ್ಲರೂ ವಿರಾಜ ಪ್ರಜಾಪತಿಯ ಸಂತಾನವಾದುದರಿಂದ ವೈರಾಜರೆಂದೂ ಕರೆಯಲ್ಪಡ್ತಾರೆ. ಇವರ ಮಾನಸಪುತ್ರಿಯಾಗಿ ಮೇನಾ ಎಂಬ ಕನ್ಯೆಯು ಜನಿಸಿದಳು. ಇವಳೇ ಹಿಮವಂತನ ಪತ್ನಿ. ಇವರಿಗೆ ಅಪರ್ಣ, ಏಕಪರ್ಣ ಮತ್ತು ಏಕಪಾಟಲ ಎಂಬ ಕನ್ಯೆಯರು ಜನಿಸಿದರು. ಏಕಪರ್ಣೆಯು ದಿನಕ್ಕೊಂದು ಎಲೆಯನ್ನು ತಿನ್ನುತ್ತಾ ತಪಸ್ಸು ಮಾಡುತ್ತಿದ್ದಳು. ಏಕಪಾಟಲೆಯು ದಿನಕ್ಕೊಂದು ಪಾಟಲ ಪುಷ್ಪವನ್ನು ಮಾತ್ರ ಸ್ವೀಕರಿಸುತ್ತಿದ್ದಳು. ಅಪರ್ಣೆಯು ನಿರಾಹಾರಳಾಗಿ ತಪಸ್ಸು ಮಾಡುತ್ತಿದ್ದಳು. ಈ ಮೂವರೂ ಯೋಗ ಬಲವುಳ್ಳ ಬ್ರಹ್ಮವಾದಿನಿಯರಾಗಿದ್ದರು. ಇವರಲ್ಲಿ ಏಕಪರ್ಣೆಯು ಅಸಿತ ದೇವಲನನ್ನು, ಏಕಪಾಟಲೆಯು ಜೈಗೀಷವ್ಯರನ್ನು ವರಿಸಿದರು. ಆದ್ದರಿಂದ ಜೈಗೀಷವ್ಯರು ಹಿಮವಂತನ ಅಳಿಯರಾದರು. ಮಹಾದೇವನಿಗೆ ಸಮಾನವಾದ ಸ್ಥಾನವನ್ನು ಪಡೆದರು. ದೇವಿ ಭಾಗವತದ ವಿವರಣೆಯಂತೆ ಭೃಗು ಮಹರ್ಷಿಗಳಿಗೆ ಬ್ರಹ್ಮನು ಸರಸ್ವತೀ ಕವಚವನ್ನು ಉಪದೇಶಿಸುತ್ತಾನೆ. ಈ ಕವಚವನ್ನು ಭಕ್ತಿಯಿಂದ ಪಠಿಸಿದ ಮತ್ತು ಅದರಿಂದ ಉಪಕೃತರಾದ ಅನೇಕ ಮಹರ್ಷಿಗಳನ್ನು ಬ್ರಹ್ಮನು ಹೆಸರಿಸಿರುತ್ತಾನೆ. ವಾಲ್ಮೀಕಿಗೆ ವಾಗ್ಮಿತೆಯನ್ನು, ಬೃಹಸ್ಪತಿಗೆ ಬುದ್ಧಿಶಕ್ತಿಯನ್ನು, ಸ್ವಯಂಭುವ ಮನುವಿಗೆ ಸರ್ವಪೂಜ್ಯತ್ವವನ್ನು ಕರುಣಿಸಿದ ಈ ಸ್ತೋತ್ರವು ವ್ಯಾಸರಿಗೆ ವೇದ ವಿಭಾಗ ಶಕ್ತಿಯನ್ನು ಕೊಟ್ಟಿತು. ಕಣಾದ, ಗೌತಮ, ಕಣ್ವ, ಪಾಣಿನಿ, ಶಾಕಟಾಯನ, ಕಾತ್ಯಾಯನ ಇವರೆಲ್ಲ ಗ್ರಂಥರಚನೆಗೆ ಮೊದಲು ಈ ಸ್ತೋತ್ರವನ್ನು ಪಠಿಸಿದ್ದರು. ಹಾಗೆಯೇ ಪರಮದೇವಿ ಭಕ್ತರಾದ ಜೈಗೀಷವ್ಯರು ಈ ಸ್ತೋತ್ರದ ಪ್ರಚಾರಕರೆಂದು ಅದು ವಿವರಿಸಿದೆ. ಮಹಾಭಾರತದ ಸಭಾಪರ್ವದಲ್ಲಿ ನಾರದರು ಧರ್ಮರಾಜನಿಗೆ ದಿವ್ಯ ಲೋಕಗಳಲ್ಲಿರುವ ಸಭೆಗಳನ್ನು ವರ್ಣಿಸಿದ ಪ್ರಸಂಗವಿದೆ. ಅದರಲ್ಲಿ ಬ್ರಹ್ಮನ ಸಭಾವರ್ಣನೆಯೂ ಬರುತ್ತದೆ. ನಾರದರು ಈ ಸಭೆಯನ್ನು ನೋಡುವ ಅಭಿಲಾಷೆಯಿಂದ ತಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವಂತೆ ಸೂರ್ಯನಲ್ಲಿ ಕೇಳುತ್ತಾರೆ. ಆಗ ಸೂರ್ಯನು ಒಂದು ಸಾವಿರ ವರ್ಷ ಅನನ್ಯ ಚಿತ್ತನಾಗಿ ಬ್ರಹ್ಮೋಪಾಸನೆಯನ್ನು ಮಾಡಿದವರು ಮಾತ್ರ ಈ ಲೋಕವನ್ನು ಪ್ರವೇಶಿಸಬಹುದೆಂದು ಹೇಳುತ್ತಾನೆ. ಆ ಸಭೆಯಲ್ಲಿ ಸಪ್ತರ್ಷಿಗಳೇ ಮೊದಲಾಗಿ ಅನೇಕ ಋಷಿಗಳು ಬ್ರಹ್ಮನ ಸೇವೆಯಲ್ಲಿ ನಿರತರಾಗಿದ್ದಾರೆ. ಅವರಲ್ಲಿ ಜೈಗೀಷವ್ಯರ ಹೆಸರನ್ನು ಕಾಣುತ್ತೇವೆ. ಎಂತಹ ಆಚಾರವುಳ್ಳವನು ಶಾಶ್ವತವಾದ ಬ್ರಹ್ಮಲೋಕವನ್ನು ಹೊಂದುತ್ತಾನೆ ಎಂದು ಯುಧಿಷ್ಠಿರನು ಭೀಷ್ಮರನ್ನ ಕೇಳಿದನು. ಆಗ ಭೀಷ್ಮನು ಜೈಗೀಷವ್ಯರಿಗೂ ಅಸಿತದೇವಲರಿಗೂ ನಡೆದ ಸಂವಾದವನ್ನು ವಿವರಿಸುತ್ತಾನೆ.
ಒಮ್ಮೆ ಅಸಿತ ದೇವಲರು ಜೈಗೀಷವ್ಯರನ್ನು, ನಿನ್ನನ್ನು ಯಾರಾದರೂ ಪುರಸ್ಕರಿಸಿದರೆ ನೀನು ಸಂತೋಷವನ್ನೂ ಹೊಂದುವುದಿಲ್ಲ, ನಿಂದಿಸಿದರೆ ಕುಪಿತನೂ ಆಗುವುದಿಲ್ಲ, ನಿನ್ನ ಈ ಬುದ್ಧಿಗೆ ಆಶ್ರಯಸ್ಥಾನವಾವುದು ಎಂದು ಪ್ರಶ್ನಿಸಿದರು. ಆಗ ಜೈಗೀಷವ್ಯರು ಹತ್ತೊಂಬತ್ತು ಶ್ಲೋಕಗಳಲ್ಲಿ ಪರಮಶ್ರೇಷ್ಠರ ಉತ್ತಮ ವ್ರತದ ವಿಧಾನವನ್ನು ವಿವರಿಸಿದ್ದಾರೆ. ಬಲರಾಮನು ತೀರ್ಥಯಾತ್ರೆಯ ವಿವರಗಳನ್ನು ಹೇಳುವ ಸಂದರ್ಭದಲ್ಲಿ ಆದಿತೀರ್ಥವೆಂಬ ಕ್ಷೇತ್ರದ ಮಹಿಮೆಯನ್ನು ಹೇಳುತ್ತಾನೆ. ಅಲ್ಲಿ ಅಸಿತ ದೇವಲನೆಂಬ ಋಷಿಯು ವಾಸವಾಗಿದ್ದರು. ಒಂದು ದಿನ ಜೈಗೀಷವ್ಯರು ಮಹಾಯೋಗವನ್ನು ಆಶ್ರಯಿಸಿ ಅಲ್ಲಿಗೆ ಬಂದರು. ಅವರು ಸದಾಕಾಲವೂ ಏಕಾಗ್ರಚಿತ್ತರಾಗಿ ತಪೋನಿರತರಾಗಿರುತ್ತಿದ್ದರು. ಅವರಲ್ಲಿ ಬಹಳ ಯೋಗ ಸಿದ್ಧಿಗಳು ನೆಲೆಸಿದ್ದವು. ತಮ್ಮ ಆಶ್ರಮದಲ್ಲಿಯೇ ಯೋಗ ನಿರತರಾದ ಜೈಗೀಷವ್ಯರು ಇರುತ್ತಿದ್ದುದನ್ನು ಅಸಿತರು ನೋಡುತ್ತಿದ್ದರೂ ಅವರಂತೆ ಯೋಗಪರಾಯಣರಾಗಲು ಅವರ ಗೃಹಸ್ಥ ಧರ್ಮ ಅಡ್ಡಿ ಬರುತ್ತಿತ್ತು. ಜೈಗೀಷವ್ಯರು ಕೆಲವು ಕಾಲ ಕಾಣುತ್ತಲೇ ಇರಲಿಲ್ಲ. ಭಿಕ್ಷೆಗಾಗಿ ತಪ್ಪದೆ ಅವರು ಅಸಿತರ ಸಮೀಪಕ್ಕೆ ಬರುತ್ತಿದ್ದರು. ಅಸಿತರು ಅವರನ್ನು ಬಹಳ ಶ್ರದ್ಧೆಯಿಂದ ಆದರಿಸುತ್ತಿದ್ದರು. ಹೀಗೆ ಹಲವು ವರ್ಷಗಳು ಕಳೆದರೂ ಜೈಗೀಷವ್ಯರು ಅವರೊಡನೆ ಒಂದು ಮಾತನ್ನೂ ಆಡಿರಲಿಲ್ಲ. ಒಂದು ದಿನ ಈ ವಿಷಯವನ್ನೇ ಯೋಚಿಸುತ್ತಾ ಅಸಿತರು ಒಂದು ಕಲಶವನ್ನು ತೆಗೆದುಕೊಂಡು ನೀರನ್ನು ತರಲು ಸಮುದ್ರದ ಕಡೆಗೆ ಆಕಾಶ ಮಾರ್ಗವಾಗಿ ಹೋಗುತ್ತಿದ್ದರು. ಸಮುದ್ರ ತೀರಕ್ಕೆ ಹೋದಾಗ ತಮಗಿಂತ ಮೊದಲು ಜೈಗೀಷವ್ಯರು ಅಲ್ಲಿಗೆ ಬಂದಿರುವುದನ್ನು ಕಂಡು ಅವರಿಗೆ ವಿಸ್ಮಯವಾಯಿತು. ತಾವು ಹೊರಟಾಗ ಆಶ್ರಮದಲ್ಲಿಯೇ ಇದ್ದ ಜೈಗೀಷವ್ಯರು ಆಕಾಶ ಮಾರ್ಗದಲ್ಲಿ ವೇಗವಾಗಿ ಬಂದು ತಮಗಿಂತ ಮೊದಲು ಸ್ನಾನವನ್ನು ಮುಗಿಸಿರುವುದು ಹೇಗೆಂದು ಅವರಿಗೆ ಹೊಳೆಯಲೇ ಇಲ್ಲ. ಇದೇ ಚಿಂತೆಯಲ್ಲಿಯೇ ಇದ್ದರೂ ವಿಧಿಪೂರ್ವಕವಾಗಿ ಸ್ನಾನ ಜಪಾದಿಗಳನ್ನು ಮುಗಿಸಿಕೊಂಡು ಹಿಂದಿನಂತೆಯೇ ಆಕಾಶ ಮಾರ್ಗದಲ್ಲಿ ಆಶ್ರಮವನ್ನು ತಲುಪಿದರು. ಇವರು ಹೊರಟಾಗ ಅಲ್ಲಿಯೇ ಇದ್ದ ಜೈಗೀಷವ್ಯರು ಅಸಿತ ದೇವಲರು ಬರುವುದರೊಳಗೆ ಸುಖಾಸೀನರಾಗಿದ್ದು ಎಂದಿನಂತೆ ಕಾಷ್ಟ ಮೌನದಿಂದಲೇ ಭಿಕ್ಷೆಯನ್ನು ಸ್ವೀಕರಿಸಿದರು. ಕಾಷ್ಟ ಮೌನವೆಂದರೆ ಇಂಗಿತದಿಂದಲೂ ಅಭಿಪ್ರಾಯವನ್ನು ತಿಳಿಸದೆ ಕಟ್ಟಿಗೆಯಂತೆ ಜಡವಾಗಿರುವುದು. ಜೈಗೀಷವ್ಯರ ಯೋಗ ಪ್ರಭಾವದಿಂದ ಅಸಿತರು ಚಕಿತರಾದರು. ಅಷ್ಟರಲ್ಲಿ ಜೈಗೀಷವ್ಯರು ಕಣ್ಮರೆಯಾಗಿಬಿಟ್ಟರು. ಅಸಿತರಿಗೆ ಈ ಮಹರ್ಷಿಯ ವಿಷಯವಾಗಿ ಹೆಚ್ಚು ತಿಳಿದುಕೊಳ್ಳಬೇಕೆಂಬ ಕುತೂಹಲ ಅಧಿಕವಾಯಿತು. ಅದಕ್ಕಾಗಿ ಅವರು ಅಂತರಿಕ್ಷದಲ್ಲಿ ಹಾದು ಸಿದ್ಧರ ಲೋಕವನ್ನು ಪ್ರವೇಶಿಸಿದರು. ಅಲ್ಲಿ ಅನೇಕ ಸಿದ್ಧರು ತಮ್ಮ ಮಧ್ಯದಲ್ಲಿದ್ದ ಜೈಗೀಷವ್ಯರನ್ನು ವಿಧಿವತ್ತಾಗಿ ಅರ್ಚಿಸುತ್ತಿದ್ದರು. ಇವರು ಅಲ್ಲಿಗೆ ಹೋದ ಕೂಡಲೇ ಜೈಗೀಷವ್ಯರು ಮತ್ತೆ ಸ್ವರ್ಗಲೋಕದ ಕಡೆಗೆ ಹೊರಟರು. ಅಸಿತರು ಅವರನ್ನು ಹಿಂಬಾಲಿಸಿದರು. ಹಾಗೆಯೇ ಪಿತೃಲೋಕ, ಯಮಲೋಕಗಳನ್ನು ಹಾದು ಏಕಾಂತದಲ್ಲಿ ಯಜ್ಞ ಮಾಡುವವರಿಗೆ ಪ್ರಾಪ್ತವಾಗುವ ಸೋಮಲೋಕವೇ ಮೊದಲಾದ ಪುಣ್ಯಲೋಕಗಳೆಡೆಗೆ ಅವರು ಹೋಗುತ್ತಿದ್ದರು. ದರ್ಶಪೂರ್ಣ ಮಾಸ ಯಜ್ಞಗಳನ್ನು ಮಾಡುವ ತಪೋನಿಷ್ಠರಿಗೆ, ಚಾತುರ್ಮಾಸ ಯಜ್ಞ ಮಾಡುವವರಿಗೆ ದೊರೆಯುವ ಅಗ್ನಿಷ್ಟೋಮಕ್ರತುಗಳನ್ನು ಮಾಡುವವರ ಲೋಕಗಳಲ್ಲಿ ಜೈಗೀಷವ್ಯರು ಸರಾಗವಾಗಿ ಸಂಚರಿಸುತ್ತಿದ್ದರಲ್ಲದೆ ಆ ಎಲ್ಲ ಲೋಕಗಳಲ್ಲಿಯೂ ಪೂಜೆಯನ್ನು ಸ್ವೀಕರಿಸ್ತಾ ಇದ್ದರು. ಮುಂದೆ ಮಹಾಯಾಗಗಳಾದ ವಾಜಪೇಯ, ರಾಜಸೂಯ, ಅಶ್ವಮೇಧಗಳನ್ನು ಆಚರಿಸಿದವರ ಲೋಕಗಳು ಕಂಡವು. ಇಲ್ಲಿಂದ ಮುಂದೆ ಮೈತ್ರಾವರುಣ ಮತ್ತು ಆದಿತ್ಯ ಲೋಕಗಳನ್ನು, ಏಕಾದಶ ರುದ್ರರು, ಅಷ್ಟವಸುಗಳು ಮತ್ತು ಬೃಹಸ್ಪತಿಯ ಸ್ಥಾನವನ್ನೂ ಅತಿಕ್ರಮಿಸಿ ಜೈಗೀಷವ್ಯರು ಗೋಲೋಕಕ್ಕೆ ಹೋದರು. ಪತಿವ್ರತೆಯರ ಪುಣ್ಯ ಲೋಕಗಳಲ್ಲಿ ಜೈಗೀಷವ್ಯರನ್ನು ನೋಡಿದ ನಂತರ ಅಸಿತರಿಗೆ ಅವರು ಮುಂದಕ್ಕೆ ಎಲ್ಲಿಗೆ ಹೋದರೆಂದು ತಿಳಿಯಲಿಲ್ಲ. ಜೈಗೀಷವ್ಯರ ಪ್ರಭಾವದಿಂದ ಚಿಂತಿತರಾದ ಅಸಿತ ದೇವಲರು ಅವರು ಮಾಡಿರಬಹುದಾದ ವ್ರತಾನುಷ್ಠಾನಗಳು ಮತ್ತು ಪಡೆದಿರುವ ಯೋಗ ಸಿದ್ಧಿಗಳನ್ನೇ ಮನನ ಮಾಡುತ್ತಾ ಅಲ್ಲಿದ್ದ ಸಿದ್ಧರನ್ನು ವಿನಯದಿಂದ, ಜೈಗೀಷವ್ಯರನ್ನು ಈಗ ನಾನು ಎಲ್ಲಿಯೂ ಕಾಣುತ್ತಿಲ್ಲ, ಅವರು ಎಲ್ಲಿಗೆ ಹೋಗಿರಬಹುದೆಂಬುದನ್ನು ತಿಳಿಸಿ ಎಂದು ಕೇಳಿದರು. ಆಗ ಸಿದ್ಧರು ಜೈಗೀಷವ್ಯರು ಬ್ರಹ್ಮಲೋಕವನ್ನು ಪ್ರವೇಶಿಸಿದರೆಂದು ಹೇಳಿದರು. ಅಸಿತ ದೇವಲರು ತಾವೂ ಬ್ರಹ್ಮಲೋಕವನ್ನು ಪ್ರವೇಶಿಸಲು ಪ್ರಯತ್ನಿಸಿ ಸಾಧ್ಯವಾಗದೆ ಕೆಳಕ್ಕೆ ಬಿದ್ದರು. ಆಗ ಸಿದ್ಧರು, ಜೈಗೀಷವ್ಯರ ಪ್ರಭಾವವನ್ನು ನೀನು ಅರಿಯೇ, ಅವರಷ್ಟು ಸಿದ್ಧಿಯನ್ನು ಪಡೆಯದೆ ನೀನು ಬ್ರಹ್ಮಲೋಕವನ್ನು ಪ್ರವೇಶಿಸಲಾರೆ ಎಂದು ಹೇಳಿದರು. ನಿರಾಶರಾದ ಅಸಿತರು ತಾವು ಹಾದು ಹೋಗಿದ್ದ ಲೋಕಗಳ ಮೂಲಕ ಹಿಂದಿರುಗಿ ತಮ್ಮ ಆಶ್ರಮಕ್ಕೆ ಬಂದರು. ಅಸಿತರು ಒಳಗೆ ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲಿಯೇ ಇದ್ದ ಜೈಗೀಷವ್ಯರನ್ನು ನೋಡಿ ಅವರಿಗೆ ನಮಸ್ಕರಿಸಿ ಅವರ ಯೋಗಸಿದ್ಧಿಯ ಬಗ್ಗೆ ಪ್ರಶ್ನಿಸಿದರು. ಜೈಗೀಷವ್ಯರು ಅವರಿಗೆ ಬ್ರಹ್ಮವಿದ್ಯೆಯನ್ನು ಉಪದೇಶಿಸಿ ಸನ್ಯಾಸ ದೀಕ್ಷೆಯನ್ನು ನೀಡಿದರು. ಬೃಹಸ್ಪತಿಯೇ ಮುಂತಾದ ದೇವತೆಗಳು ಮತ್ತು ತಪಸ್ವಿಗಳೆಲ್ಲ ಕೂಡಿ ಜೈಗೀಷವ್ಯರ ತಪಸ್ಸಿದ್ಧಿಯನ್ನು ಒಮ್ಮೆ ಪ್ರಶಂಸೆ ಮಾಡಿದರು. ಆಗ ಋಷಿಶ್ರೇಷ್ಠರಾದ ನಾರದರು, ಜೈಗೀಷವ್ಯರು ಎಂದೂ ಯಾವ ತಪಸ್ಸನ್ನೂ ಮಾಡಿಲ್ಲ, ಇವರು ಮಹಾಪ್ರಭಾವಶಾಲಿ, ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿ ಅಸಿತ ದೇವಲರನ್ನು ಬೆರಗುಗೊಳಿಸಿದ್ದಾರೆ ಅಷ್ಟೇ ಎಂದರು. ಆದರೆ ದೇವತೆಗಳು ನಾರದರ ಮಾತನ್ನು ಖಂಡಿಸಿ ಪ್ರಭಾವ, ತೇಜಸ್ಸು, ತಪಸ್ಸು ಮತ್ತು ಯೋಗದಲ್ಲಿ ಮಹಾತ್ಮರಾದ ಜೈಗೀಷವ್ಯರಿಗಿಂತ ಶ್ರೇಷ್ಠರಾಗಲಿ ಅವರಿಗೆ ಸಮಾನರಾದವರಾಗಲಿ ಯಾರೂ ಇಲ್ಲವೆಂದು ಒಕ್ಕೊರಲಿನಿಂದ ತೀರ್ಪು ಕೊಟ್ಟರು. ಒಮ್ಮೆ ಜೈಗೀಷವ್ಯರು ಕಪಿಲ ಮಹರ್ಷಿಗಳ ಜೊತೆ ಅಶ್ವಶಿರನೆಂಬ ರಾಜನ ಯಜ್ಞಶಾಲೆಗೆ ಹೋದರು. ಅಲ್ಲಿ ರಾಜನು ಮುನಿಗಳ ಜೊತೆ ಮಾತನಾಡುತ್ತಾ ತನಗೆ ಶ್ರೀಮನ್ನಾರಾಯಣನನ್ನು ಕಾಣಬೇಕೆಂಬ ಅಭಿಲಾಷೆ ಇರುವುದೆಂದು ಕೃಪೆ ಮಾಡಿ ತನ್ನ ಕೋರಿಕೆಯನ್ನು ಈಡೇರಿಸಬೇಕೆಂದು ಪ್ರಾರ್ಥಿಸಿದನು. ಆಗ ಕಪಿಲರು ವಿಷ್ಣು ಸ್ವರೂಪವನ್ನು ತಾಳಿದರು. ಜೈಗೀಷವ್ಯರು ಗರುಡರಾದರು. ಈ ರೀತಿ ಮುನಿಗಳೇ ಪರಮಾತ್ಮ ಸ್ವರೂಪದಿಂದ ಕಾಣಿಸಿಕೊಂಡದನ್ನು ನೋಡಿ ರಾಜನಿಗೆ ಅವರೇ ವಿಷ್ಣು ಮತ್ತು ಗರುಡರೆಂಬ ನಂಬಿಕೆ ಬರಲಿಲ್ಲ. ಅವನ ಅವಿಶ್ವಾಸವನ್ನು ಕಂಡು ಮುನಿಗಳಿಬ್ಬರೂ ಒಮ್ಮೆಲೆ ಅದೃಶ್ಯರಾಗಿಬಿಟ್ಟರು.
ಯಾಗಶಾಲೆಯು ಇದ್ದಕ್ಕಿದ್ದಂತೆ ಕ್ರೂರ ಮೃಗಗಳಿಂದ ತುಂಬಿಹೋಯಿತು. ಆಗ ರಾಜನು ಪಶ್ಚಾತ್ತಾಪದಿಂದ ಮುನಿಗಳಿಬ್ಬರಲ್ಲೂ ತನ್ನನ್ನು ಕ್ಷಮಿಸುವಂತೆಯೂ ಕ್ರೂರ ಮೃಗಗಳನ್ನು ಉಪಸಂಹರಿಸುವಂತೆಯೂ ಪ್ರಾರ್ಥಿಸಿದನು. ಆಗ ಆ ಇಬ್ಬರು ಮುನಿಗಳು ಮತ್ತೆ ಮೈದೋರಿ, ರಾಜ, ಜಗನ್ನಿಯಾಮಕನಿಂದ ನಿರ್ಮಿತವಾದ ಸ್ಥಾವರ ಮತ್ತು ಜಂಗಮ ವಸ್ತುಗಳನ್ನೆಲ್ಲ ಸಮಾನ ದೃಷ್ಟಿಯಿಂದ ನೋಡುವುದೇ ಭಗವಂತನನ್ನು ನೋಡುವ ಮಾರ್ಗ ಎಂದು ಉಪದೇಶಿಸಿದರು.